ಆಂಜನೇಯ ವಾಯುಪುತ್ರ, ಸಂಕಷ್ಟದಲ್ಲಿದ್ದ ಲಕ್ಷ್ಮಣಂಗೆ ಸಂಜೀವಿನಿಯನ್ನು ತಂದ್ಕೊಟ್ಟು ಅವನ್ ಪ್ರಾಣನ ಉಳಿಸ್ದೆ. ಚಿಕ್ಕಂದಿಂದ ತಂದೆ ತಾಯಿನ ಕಳ್ಕೊಂಡು ನನ್ನ ಅಣ್ಣಂಗೆ ನಾನು, ನನಗೆ ನನ್ನ ಅಣ್ಣ ಅಂತ ಬದುಕಿದೀವಿ. ದೇವ್ರೆ, ನನ್ನ ಅಣ್ಣಂಗೆ ಯಾವುದೇ ಕಷ್ಟ ಬರ್ದೇ ಇರೋಗೆ ಅವನನ್ನ ಕಾಪಾಡು ತಂದೆ, ಕಾಪಾಡು. ಅಣ್ಣ, ಅಣ್ಣ.
ಏನಮ್ಮ ರತ್ನ?
ಅಣ್ಣ, ಈ ಸೀರೆ ಹೇಗ್ ಕಾಣಿಸ್ತಾ ಇದ್ದೀನಿ?
ಲಕ್ಷಣವಾಗಿ ಕಾಣ್ತಾ ಇದೆಯಾ ಕಣಮ್ಮ ರತ್ನ. ಈ ಸೀರೆಯಲ್ಲಿ ಹೇಗಿದ್ಯಾ ಗೊತ್ತಾ?
ಹೇಗಿದ್ದೀನಿ?
ನನ್ನ ತಾಯಿ ಹಾಗೆ ಹಾಗೆ ಪುಟ್ಗೌರಿಗೆ ಕಾಣ್ತಾ ಇದೆಯಾ ಕಣಮ್ಮ ರತ್ನ.
ಅಣ್ಣ, ಈ ಸೀರೆ ನೀನೇ ಸೆಲೆಕ್ಟ್ ಮಾಡಿರೋದಲ್ವಾ, ಅದಕ್ಕೆ ಎಲ್ಲಾ ಕ್ರೆಡಿಟ್ಸ್ ನಿನ್ಗೆ ಸೇರ್ಬೇಕು.
ರತ್ನ, ಬಾಮ, ಒಂದು ದೃಷ್ಟಿ ಕೊಟ್ಟಿರ್ತೀನಿ. ಈ ನನ್ನ ಮುದ್ದಾದ ತಂಗಿಗೆ ಯಾರ್ ಕಣ್ಣು ಬೀಳ್ಬಾರ್ದು. ಈ ನನ್ನ ಬಂಗಾರಕ್ಕೆ ಇನ್ನೊಂದು ಬಂಗಾರನ ಜೋಡ್ ಮಾಡಿ ಈ ಬಂಗಾರದ ಹೊಟ್ಟೆಲಿಟ್ಟು ಮಗು ಕೈಲಿ ಮಾವ ಅನ್ಸ್ಕೋಬೇಕು ಅನ್ನೋ ಆಸೆ ಕಣಮ್ಮ ರತ್ನ.
ಛೀ, ಹೋಗೋಣ, ನಂಗೆ ನಾಚಿಕೆ ಆಗುತ್ತೆ.
ಏನಮ್ಮ ರತ್ನ? ನೀ ಮೂರು ಸರ್, ಮೂರು. ನಾನ್ ಮಾವ ಆಗೋದು ಯಾವಾಗ?
ಅಣ್ಣ, ನಂಗೆ ಈಗ್ಲೇ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ಲ ಅಣ್ಣ.
ರತ್ನ, ಕಾಲ ಕಾಲಕ್ಕೆ ಏನಾಗ್ಬೇಕು ಅದಾದ್ರೆ ಚಂದ ಕಣಮ್ಮ. ಅದು ಅಲ್ದೇನೆ ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ಮನೇಲಿದ್ರೆ ಕಾಮುಕರು ಕಂಡ್ಬಿಡೋದು ಸಹಜ. ಆದಷ್ಟು ಬೇಗ ನಿನ್ ಮದುವೆ ಮಾಡಿ ಪುಟ್ಟ ಮನೆಗೋ ಕೊಟ್ಟ ಮನೆಗೋ ಹೆಸರು ತರುವಂತ ಮುತ್ತೈದೆ ನೀನ್ ಆಗ್ಬೇಕಣಮ್ಮ ರತ್ನ.
ಅಣ್ಣ, ನನ್ನನ್ ಮದ್ವೆ ಮಾಡಿ ಕಳ್ಸ್ಬಿಟ್ಟು ಇಲ್ಲಿ ನೀನೊಬ್ನೇ ಹೇಗಿರ್ತೀಯ ಅಣ್ಣ?
ಅಯ್ಯೋ ತಂಗಿ, ಅಷ್ಟೇ ತಾಯ ನೀನ್ ಚಿಂತು. ನಿನ್ನ ಮದುವೆ ಮಾಡಿ ನಿನ್ನ ನಿನ್ ಗಂಡನ್ನ ನನ್ ಮನೆ ಯಾವಾಗ ನೋಡ್ಕೊಳ್ತೀನಿ. ಹೇಗಿದೆ ನನ್ನ ಐಡಿಯಾ?
ಬಾ, ಸೂಪರ್ ಇದೆ. ಅದಕ್ಕೆ ನನ್ನ ಅಣ್ಣ ಅಂದ್ರೇನೆ ಅಣ್ಣ. ಅಣ್ಣ ಸರಿ ಬಾ, ಊಟ ಮಾಡ್ಬಿಟ್ಟು ಹೊಲಕ್ ಹೋಗುವಂತೆ.
ರತ್ನ, ಬೇಡ ಕಣಮ್ಮ, ಅಷ್ಟೊತ್ತಿಂದ ನೀನ್ ಮಾತು ಕೇಳಿ ನನ್ನ ಹೊಟ್ಟೆ ತುಂದಾಗಿದೆ. ನನಗೆ ಸ್ವಲ್ಪ ಗದ್ದೆ ಕಡೆ ಕೆಲಸ ಇದೆ, ಅಲ್ಲಿ ಹೋಗಿದ್ ಬರ್ತೀನಿ. ನೀನ್ ಅದೇನ್ ಮಾಡಮ್ಮ ರತ್ನ?
ಅಣ್ಣ, ದೇವಸ್ಥಾನಕ್ಕೆ ಹೋದೆ ನೋಡು, ನಿನ್ ಜೊತೆ ಮಾತಾಡ್ಕೊಂಡು ಮರ್ತೇ ಬಿಟ್ಟೆ. ತಗೋ ದೇವ್ರ ಪ್ರಸಾದ.
ಕೊಡಮ್ಮ ರತ್ನ.
ಅಣ್ಣ, ಏನಣ್ಣ ಇದು, ಕೈಯೆಲ್ಲ ರಕ್ತ?
ರತ್ನ, ನಾವು ಅನ್ನ ಬೆಳೆಯೋ ರೈತರು ಕಣಮ್ಮ. ಅನ್ನ ಕೊಡೋ ಭೂಮಿ ತಾಯಿಗೆ ರಕ್ತ ಬೆವರು ಒರ್ಸೋದು ನಮ್ ಧರ್ಮ. ಇಲ್ಲಿ ನೆರೆದಿರುವಂತ ಎಲ್ಲಾ ರೈತರು ಒಂದು ಮಾತಾಡಕ್ ಇಷ್ಟಪಡ್ತೀನಿ. ಯಾರು ಕೂಡ ಒಂದು ತುಂಡು ಭೂಮಿನೂ ಮಾರ್ಕೊಳಕ್ ಹೋಗ್ಬೇಡಿ. ಇವತ್ತು ನೀವು ಮಾರ್ಕೊಳ್ಬೋದು, ನಾಳೆ ಮಾರ್ದವ್ರ ಮನೆ ಮುಂದೆ ಹೋಗಿ ಕೆಲಸ ಮಾಡ್ಬೇಕಾಗುತ್ತೆ. ವ್ಯವಸಾಯ ಅನ್ನೋದು ಪ್ರಪಂಚದಲ್ಲಿರೋ ಎಲ್ಲಾ ಜೀವರಾಶಿಗೂ ಅನ್ನ ಕೊಡುವಂತ ಒಂದು ಮಹಾನ್ ಕಾರ್ಯ. ಅಂತ ಕಾರ್ಯ ಮಾಡೋ ರೈತರು ಯಾವತ್ತೂ ಸ್ವಾಭಿಮಾನದಿಂದ ಬದುಕ್ಬೇಕು.
ಅಣ್ಣ, ಇದೇನಣ್ಣ ಮೈಯೆಲ್ಲ ಗಾಯ ಆಗಿದ್ಯಲ್ಲ?
ರತ್ನ, ಸೊಕ್ಕಿದ ಶ್ರೀಮಂತರು ನೀಡಿದ ಕಾಣಿಕೆ ಕಣಮ್ಮ.
ಯಾರಣ್ಣ ಯಾರಣ್ಣ ಅಂತ ಕಟುಕರು?
ನಾವು ಬಡದ ಅನ್ನ ತಿನ್ನೋ ರಾಕ್ಷಸರು ನೀಡಿದಂತ ಕೊಡುಗೆ ಕಣಮ್ಮ ರತ್ನ. ಅವನೇ ಕಣಮ್ಮ ದುಷ್ಟ ದೇಸಾಯಿ. ನನ್ನ ಉಳುಮೆಗೆ ಅಡ್ಡ ಪಡಿಸಿದ್ದಕ್ಕೆ ನ್ಯಾಯ ಕೇಳಲು ಹೋದ್ರೆ ಚಾಟಿ ಏಟಿನ ಉತ್ತರ ಕಟ್ಟ ಕಣಮ್ಮ ದೇಸಾಯಿ. ಅದೇ ಸಮಯಕ್ಕೆ ಬಂದಂತಹ ಮಹಾತಾಯಿ ಅಂಜಲಿ ನನ್ನನ್ನ ಕಾಪಾಡಿ ಕಳ್ಸ್ಕೊಟ್ಲು ಕಣಮ್ಮ. ಆ ಮಹಾತಾಯಿಯನ್ನ ಕೊಂದಂತ ಕೊಲೆ ಪಾಪ ಕಣಮ್ಮ ದುಷ್ಟ ದೇಸಾಯಿ.
ಅಣ್ಣ ಹೋಗ್ಲಿ ಬಿಡು, ನೊಂದ್ಕೋಬೇಡ. ಪಾಪಿಗಳು ಮಾಡಿದಕ್ಕೆ ಆ ದೇವ್ರು ಯಾವತ್ತಿದ್ರು ತಕ್ಕ ಶಿಕ್ಷೆ ಅನ್ನೋದನ್ನ ಕೊಟ್ಟೆ ಕೊಡ್ತಾನೆ. ಸರಿ ಬಾ ಅಣ್ಣ, ಊಟ ಮಾಡ್ಕೊಂಡು ಹೋಗುವಂತೆ. ಎಲ್ಲಿದೆ ಅಣ್ಣ? ಯಾರ್ದಣ್ಣ ಅದು ಬ್ಯಾಗು?
ರತ್ನ, ನಾನು ಅದನ್ನೇ ಕೇಳ ಮಾಡ್ತಿದ್ದೆ, ಯಾವ್ದಾದ್ರು ಬ್ಯಾಗು ಅಷ್ಟು ತಿಂದೇನೆ ಇದೆಯಲ್ಲ?
ಅಣ್ಣನೇ.
ರಾಯಣ್ಣ, ಇವರನ್ನ ಅರೆಸ್ಟ್.
ಸರ್
ಇನ್ಸ್ಪೆಕ್ಟರ್, ನಿಮ್ಮ ಮಾತ್ನರ್ಥ?
ಸರ್ ಏನ್ ಹೇಳ್ತಿದ್ದೀರಾ ನೀವು? ನಮ್ಮಣ್ಣ ಏನ್ ತಪ್ಪು ಮಾಡಿದಾನೆ?
ನೋಡು ರಾಯಣ್ಣ, ನಾವಿಲ್ಲಿ ಬಂದಿರೋ ಕಾರಣ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಅವರ ಕೈಗೆ ಬೇಡಿ ತೊಡಿಸಲು ಬಂದಿದ್ದೇವೆ. ಯಮನ ಕಡೆಯಿಂದ ಬೇಕಾದರೂ ತಪ್ಪಿಸಿಕೊಳ್ಳಬಹುದು, ಆದರೆ ಈ ಕಾನೂನಿನ ಕೈಯಿಂದ ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳಲಾಗುವುದಿಲ್ಲ.
ಇನ್ಸ್ಪೆಕ್ಟರ್, ನಿಮ್ಮ ಮಾತ್ನರ್ಥ? ಯಾವ ಅಪರಾಧಿ, ಯಾವ ಅಪರಾಧ?
ನಾಟಕ ಆಡಬೇಡ ರಾಯಣ್ಣ. ಈ ಮನೆಯಲ್ಲಿ ಖೋಟಾ ನೋಟಿನ ವ್ಯವಹಾರ ನಡೀತಿದೆ ಅಂತ ನನಗೆ ಕಂಪ್ಲೇಂಟ್ ಬಂದಿದೆ. Constable.
Yes sir.
Check ಮಾಡಿ.
ಅಣ್ಣ,
Okay sir.
Sir, ಇದ್ರಲ್ಲಿ ಕೋಟೆ ನೋಟ್ ಐತೆ.
ಈಗ ಏನ್ ಹೇಳ್ತೀಯ Rayanna? Constable, arrest him.
Okay sir.
Sir sir ದಯವಿಟ್ಟು ನನ್ನ ಮಾತು ಕೇಳಿ. ನಮ್ಮಣ್ಣ ಈ ತರ ವ್ಯವಹಾರ ಮಾಡೋನೇ ಅಲ್ಲ, ಅವನೊಬ್ಬ ಸಾಮಾನ್ಯ ರೈತ ಸರ್. ಸರ್ ಅರ್ಥ ಮಾಡ್ಕೊಳ್ಳಿ ಸರ್, ನಮ್ಮಣ್ಣದೇನು ತಪ್ಪಿಲ್ಲ ಸರ್, ಇದ್ರಲ್ಲೇನೋ ಮೋಸ ಇದೆ ಸರ್, ಅರ್ಥ ಮಾಡ್ಕೊಳ್ಳಿ ಸರ್.
ಯಾರ ಅಪರಾಧಿ ಯಾರು ನಿರಪರಾಧಿ ಎಂಬುದನ್ನು ಕೋರ್ಟ್ ನಿರ್ಧಾರ ಮಾಡುತ್ತದೆ. ಈಗ ನಮಗೆ ಸಮಯವಾಗಿದೆ. Arrest him.
Sir ದಯವಿಟ್ಟು ದಯವಿಟ್ಟು ನಮ್ಮಣ್ಣ ಏನು ತಪ್ಪು ಮಾಡಿಲ್ಲ. ಅಣ್ಣ ಅಣ್ಣನೇನಾದ್ರೂ ಹೇಳೋಣ. ಅಯ್ಯೋ ದೇವ್ರೆ, ಈ ಅನ್ಯಾಯ ಕೇಳೋದಕ್ಕೆ ಯಾರೂ ಇಲ್ವಾ? ಅಯ್ಯೋ.
ನಾವಿದ್ದೀವಿ ರತ್ನ, ನ್ಯಾಯಾಧೀಶರು ಈ ದೇಸಾಯಿ.
ಪಾಪಿಗಳ, ಮಾಡೋದೆಲ್ಲ ಮಾಡಿ ಇಲ್ಲಿಗೆ ಯಾಕೆ ಬಂದಿದ್ದೀರಾ? ತೊಲಗ್ರ ಇಲ್ಲಿಂದ.
ನಿಮ್ಮ ಕಣ್ಣಿನ ಒರೆಸಲು ಬಂದಿದ್ದೀವಿ. ಪಾಪ ಆ ದೇವರು ಇಂಥ ಶಿಕ್ಷಣ ಕೊಡ್ಬಾರ್ದಾಗಿತ್ತು. ಏನ್ ಮಾಡುದು? ಹೊತ್ತಿನ ನೀರ್ ಕುಡಿಲೇಬೇಕು, ತಪ್ಪಾರ್ದನು ದಂಡ ಕಟ್ಟಲೇಬೇಕು. ಏ ಮನೆ ಹುಡ್ಕ, ನನ್ನ ಹೊಲವನ್ನ ನಿಮ್ಗೆ ಬಿಟ್ಕೊಡಿಲ್ಲ ಅಂತೇಳಿ ಸುಳ್ಳು ಅಪವಾದವನ್ನ ನನ್ನ ತಲೆಗೆ ಕಟ್ಟಿ ಜೈಲು ಕಳಿಸ್ತಾ ಇದೆಯೇನೋ?
ಹಲೋ, ಏನ್ ನೋಡ್ತಾ ಇದ್ದೀರಾ? ಮೊದಲು ಹಿಡಿದುಕೊಂಡು ಹೋಗಿ ಕೊಬ್ಬದ ಕೋಲನ್ನ
ಥೂ, ಪಾಪಿಗಳ, ನಿಮಗ್ ಮಾತ್ರ ನಮ್ಮಂತ ಬಡವ್ರ ಶವ ತಟ್ಟೆ ಬಿಡಲ್ಲ ಕಣ್ರೋ.
ದೇಸಾಯೇ, ನಾನ್ ಯಾವ ತಪ್ಪು ಮಾಡಿದೀನಿ ಅಂತ ನನ್ನ ಜೈಲು ಕಳಿಸ್ತಾ ಇದೆಯೋ? ನಾನು ಜೈಲಿಂದ ಬಿಡುಗಡೆಯಾಗಿ ಬಂದ್ಮೇಲೆ ನಿನಗಿದೆ ಕಣೋ.
ಥೂ, ನಿಮ್ ಜನ್ಮಕ್ ಬೆಂಕಿ ಹಾಕ. ತೊಲಗ್ರ ಇಲ್ಲಿಂದ ಮೊದ್ಲು.
ಕೈಯ ಕದಿಬರಿಗೆ ಕರುಣೆ ತೋರಿಸುವಷ್ಟು ಕರುಣಾಮಯ ಎಲ್ಲ ಈ ದೇಸಾಯಿ. ಇಂಥ ಕಳ್ಳರಿಗೆ ಶಿಕ್ಷೆ ಆಗದೆ ಗೊತ್ತಿರೋದು. ವಿಕ್ರಮ್, ನಡೆಯೋ ನಮ್ಗೆ ಕೆಲ್ಸ. ನನ್ನನ್ನ ಜೈಲಿಗೆ ಕಳಿಸ್ತಾ ಇದ್ದೀನಿ ಅಂತ ಸಂತೋಷದಲ್ಲಿ ಕುಣಿದಾಡ್ಬೇಡ. ನಾನು ಜೈಲಿಂದ ಬಿಡುಗಡೆಯಾಗಿ ಬಂದ್ಮೇಲೆ ನಾನಾಡೋ ಮೊದಲನೇ ಬೇಟೆನೆ ನೀನು ಕಣ. ಅಲ್ಲಿವರೆಗೂ ಏನಾದ್ರೂ ನನ್ನ ತಂಗಿ ರತ್ನಾಳ ಚಿಂತೆಗೆ ಹೋದ್ರೆ ನಿನ್ನನ್ನ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ಕಣ.
ಇನ್ಸ್ಪೆಕ್ಟರ್ ಹೇಳ್ಕೊಂಡೋಗಿ ಬೇರೆ ಹೇಳ್ತಾರಲ್ಲ, ಬಾಂಬೆ ಕಟ್ಟಾಕಿ ಚೆನ್ನಾಗಿ ಬೆಂಡೆತ್ತಿ ಬರ್ಬೇಕಾದ್ರೆ ಮನೆ ಕಡೆ ಬಂದೋಗಿ ನಿನ್ನ ಗಮನಿಸ್ತೀನಿ. ನಡೆಯೋ ವಿಕ್ರಮ್.
ಅಣ್ಣ,
ಮೈಕ್ ಹಾಕಿಸ್ಕೊಂಡಿದ್ರಲ್ಲ.
ಅಣ್ಣ,
ನಾವು ತಪ್ಪು ಮಾಡಿದ್ರೆ ನಿಮ್ ಕೈಗೆ ಬೇಡಿ ಹಾಕಿದ್ದಾರೆ.
ಕೃಷ್ಣ, ಮೋಸದ ಬಲೆಯಲ್ಲಿ ಸಿಲುಕಿ ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದೀನಿ ಕೃಷ್ಣ, ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದೀನಿ
ನಿನ್ನ ಮಾತಿನ ಅರ್ಥ
ಕೃಷ್ಣ. ಕೋಟಾ ನೋಟಿನ ಅಪರಾಧವನ್ನ ನನ್ನ ತಲೆಗೆ ಕಟ್ಟಿ ನನ್ನನ್ನ ಜೈಲಿಗೆ ಕಳಿಸ್ತಾ ಇದ್ದಾರೆ ಕೃಷ್ಣ. ಆ ದುಷ್ಟ ದೇಸಾಯಿ ಮತ್ತೆ ಅವನ ಮ್ಯಾನೇಜರ್ ವಿಕ್ರಮ್.
ಸರ್, ಇದೆಂತ ಅನ್ಯಾಯ ಸರ್? ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊತೀನಿ, ಇದಕ್ಕೂ ಇವನಿಗೆ ಯಾವ ಸಂಬಂಧನೂ ಇಲ್ಲ, ಬಿಟ್ಬಿಡಿ ಸರ್.
ಮಿಸ್ಟರ್ ಕೃಷ್ಣ, ಇವನು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರುವುದರಿಂದ ನಾವು ಎಫ್ I R file ಮಾಡ್ಲೇಬೇಕಾಗಿದೆ. ನೀವೇನೇ ಇದ್ರು ಸಾಕ್ಷಿ ಪುರಾವೆಗಳನ್ನು ತಂದು ಕೋರ್ಟ್ನಲ್ಲಿ ಉಳಿಸ್ಕೊಳ್ಳಿ.
ಬೇಡ ಬಿಡು ಕೃಷ್ಣ, ನನ್ನ ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದು ಅದೇ ಆಗುತ್ತೆ. ಕೃಷ್ಣ, ನನ್ನ ಸ್ನೇಹಿತನಾಗಿ ನಿನ್ನೊಂದು ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀಯ ಕೃಷ್ಣ?
ಅದೇನಂತ ಹೇಳು ರಾಯಣ್ಣ,
ಕೃಷ್ಣ,
ಖಂಡಿತವಾಗ್ಲೂ ನಡ್ಸ್ಕೊಡ್ತೀನಿ.
ಕೃಷ್ಣ, ನಾನು ಜೈಲಿಂದ ಬರೋವರೆಗೂ ತಬ್ಬಲಿಯಾದ ನನ್ನ ತಂಗಿ ರತ್ನಾಳನ್ನ ನಿನ್ನ ಮನೆಯಲ್ಲಿ ನಿನ್ನ ತಂಗಿ ಜ್ಯೋತಿ ಜೊತೆಲಿ ಆಶ್ರಯ ನೀಡು ಕೃಷ್ಣ, ಆಶ್ರಯ ನೀಡು.
ರಾಯಣ್ಣ, ನಾನು ನಿನ್ನ ಸ್ನೇಹಿತನಾಗಿ ಇಷ್ಟು ಮಾಡದೇ ಇದ್ದಿಲ್ಲಪ್ಪ, ಇವಳಿಗೆ ಯಾವ ತೊಂದರೆ ಆಗದೆ ನಾನು ನೋಡ್ಕೊತೀನಿ ಕಣೋ.
ಅಣ್ಣ.
ರತ್ನ, ಅಳ್ಬೇಡ ಕಣಮ್ಮ. ಆ ಭಗವಂತ ಒಳ್ಳೆಯವ್ರಿಗೆ ಯಾವತ್ತು ಒಳ್ಳೇದ್ ಮಾಡೇ ಮಾಡ್ತಾನೆ. ನಾನು ಆದಷ್ಟು ಬೇಗ ನಿರಪರಾಧಿಯಾಗಿ ಬಿಡುಗಡೆ ಬರ್ತೀನಿ.